ಸ್ನೇಕ್ ಕಿರಣ್ Shivamogga, ನಮ್ಮ ಶಿವಮೊಗ್ಗದ ಮೂರ್ತಿರಾವ್ ಅವರ ಮನೆಯಲ್ಲಿ ಒಂದು ಹಾವು ಕಾಣಿಸ್ಕೊಂಡಿದೆ ಅಂತ ಕರೆ ಮಾಡಿದ್ರು. ಬಂದು ನೋಡಿದಾಗ ಗೊತ್ತಾಯಿತು ಈ ಕಾರಲ್ಲಿ ಕಾಣಿಸ್ಕೊಂಡಿದೆ. ಹೆಬ್ಬಾವು ಅಂತ ಅಂತಾರೆ, ಕೊಳಕು ಮಳ್ಳ ಅಂತ ಗೊತ್ತಾಗ್ತಿಲ್ಲ. ಪರಿಸ್ಥಿತಿ ಜಾಗ ಚೆನ್ನಾಗಿದೆ. ಈ ಹಲವಾರು ಒಂದು 8-10 ವರ್ಷದಿಂದ ಈ ಕಡೆ ಹೆಬ್ಬಾವು ಹಿಡ್ದಿದ್ದೀನಿ, ರಜಲ್ ವೈಪರು ಹಿಡ್ದಿದ್ದೀನಿ. ಜನ ಎಲ್ಲ ಅದನ್ನು ನೋಡ್ತಾ ಇದ್ದಾರೆ. ಈ ಏರಿಯಾದಲ್ಲಿ ಸುಮಾರು ಹಾವುಗಳು ಕಾಣಿಸ್ಕೊಂಡಿದೆ. ಓಕೆ, ಹೆಬ್ಬಾವು ಅಂತ ಹೇಳಿದ್ದಾರೆ. ಬಾಯ್ ಸರ್, ಒಂದು ಚಾಪೆ ತಗೊಂಬನ್ನಿ, ಲೈಟ್ ಆಫ್ ಮಾಡ್ಕೊಂತೀನಿ. ಸರ್, ನೀವೇ ನೋಡಿದ್ದಾ? ಹಂಗೆ ಈ ಕಡೆ ಹೇಳಿ ಸರ್, ನಿಮ್ಮ ಹೆಸರು?
ರಾಮಕೃಷ್ಣ ಅಂತ.
ಹಾಂ, ನಿಮ್ಮನೆ ಸರ್ ಇದೇನಾ ಪಕ್ಕದ?
ನಮ್ಮನೆ ಪಕ್ಕದ್ದು.
ಹಾಂ ಸರ್, ಅವ್ರ ಪಾಪ ಹೊರಗಡೆ ಎಲ್ಲೋ, ಅವ್ರ ಹೆಸರು
ಅವ್ರು ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ. ಅವ್ರ ಹೆಸರು ಭರತ್ ಅಂತ.
ಹೇಳಿದ್ರು ಫೋನ್ ಮಾಡಿ, ಕಿರಣ್ ಅವರೇ ಹಿಂಗೆ ಬರ್ತವ್ರು ನಾವು ಅಂತೇಳಿ, ನಮ್ಮನೆ ಹಾವು ಹೋಗಿದೆ ಅಂದರೆ ಯಾವ ಹಾವು ಅಂತ ಗೊತ್ತಿಲ್ಲ, ಅದು ವಿಷ ರಹಿತನ ವಿಷಪೂರಿತ ಗೊತ್ತಿಲ್ಲ. ಇನ್ನೊಂದ್ಸರಿ ನಾವು ಕಣ್ಣಿಂದ ನೋಡಬೇಕು, ವಿಡಿಯೋದಿಂದ ಮೂಮೆಂಟ್ ನೋಡಿದ್ರೆ ನನ್ನ ಲೆಕ್ಕಾಚಾರ ಅದು ಪೈಥಾನ್ ಹೆಬ್ಬಾವು ಅಂತಾರೆ, ರಾಕ್ ಪೈಥಾನ್ ಅಂತ ಕರೀತಾರೆ, ಅಜ್ಗರ್ ಅಂತಾನು ಕರೀತಾರೆ ಹಲವು.
ಮೋಸ್ಟ್ಲಿ ಅದು ಹೆಬ್ಬಾವ, ಯಾಕಂದ್ರೆ ನಾವು ನೋಡಿಲ್ಲ.
ಹೌದಾ? ಅಲ್ಲ, ನನಗೆ ಸುಮಾರು ವರ್ಷಗಳಿಂದ ಈ ವಾತಾವರಣದಲ್ಲಿ ಅದನ್ನು ನಾನು ಹಿಡ್ದಿದ್ದೀನಿ.
ಹೆಬ್ಬ ಐಡೆಂಟಿ.
ರಜಲ್ ವೈಪರ್ ಹಿಡ್ದಿದ್ದೀನಿ, ಹೆಬ್ಬಾವು ಹಿಡ್ದಿದ್ದೀನಿ. ಆದರೆ ಇಲ್ಲಿ ಒಂದು ಬಲೆಯಲ್ಲಿ ಸಿಕ್ಕಾಕೊಂಡಿತ್ತು ಹೆಬ್ಬಾವು. ಮತ್ತು ಈ ಏರಿಯಾದಲ್ಲಿ ಸುತ್ತಮುತ್ತಲ ಏನಾಗಿದೆ ಅಂದರೆ, ನಮ್ಮ ಚಾನಲ್ ಇದೆ ಆ ಕಡೆ, ಅಲ್ಲಿ ದಾಟಿದ ಮೇಲೆ ಹಳ್ಳಗಳಿದ್ದಾವೆ, ತೋಟಗಳಿದ್ದಾವೆ, ಹಲವಾರು ಥರ ಹೆಬ್ಬಾವುಗಳು ಈ ಕಡೆ ಕಾಣಿಸ್ಕೊಂಡಿದೆ. ಭಯ ಬಂದಾಗ ಹಾವುಗಳು ರಕ್ಷಣೆಗೆ ಬಿಲ ಪೊಟ್ರೆ ವಸ್ತುಗಳನ್ನು ಹುಡುಕುತ್ತೆ. ಅದರಲ್ಲಿ ಕಾರು ಬೈಕ್ ಆಗಿದ್ರೆ ಸಂಧಿ ಮೂಲೆ ಹತ್ತು ಬಿಡುತ್ತೆ. ಅದು ನಾಯಿ ಅಟ್ಯಾಕ್ ಮಾಡಿರ್ಬೋದು, ವೆಹಿಕಲ್ ಅಡ್ಡ ಬಂದಿರ್ಬೋದು, ಜನಗಳು ಸಹ ಅದನ್ನು ಗಾಬರಿ ನೋಡಿದ ಮೇಲೆ ಗಾಬರಿ ಎಲ್ಲಿ ಬೇಕಾದ್ರೂ ಸೇರ್ಕೊಳತ್ತೆ. ನೋಡೋಣ, ಇದೇ ಕಾರಲ್ಲ ಒಂದು ಸ್ವಲ್ಪ ಸೀದಾ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಅದೇ. ಓಕೆ.
ಭೂಮಿಯಲ್ಲಿ ವಾಸ ಮಾಡುತ್ತೆ, ಬಿಲ್ದಲ್ಲಿ ಪೊಟ್ರಲ್ಲಿ. ಮನೆ ಹತ್ರ ಬರೋದು ಟೆಂಪ್ರೇಚರ್ಗೆ ಬರುತ್ತೆ, ಆಹಾರ ಹೊಡ್ಕೊಂಡು ಬರುತ್ತೆ. ಈ ಹೆಬ್ಬಾವು ರಾತ್ರಿ ಸಂಚಾರ ಡ್ಯೂಟಿ, ರಾತ್ರಿ ಹೊತ್ತು ಓಡಾಡುತ್ತೆ. ಇದು ಏನಾಗಿರುತ್ತೆ ಅಂದರೆ ಅಕ್ಕಪಕ್ಕ ಪೊದೆಗಳು ಅಲ್ಲಿ ನೋಡೋಂಥ ವಿಡಿಯೋ ಮಾಡಿ ಇಂಥ ಜಾಗದೆಲ್ಲ ವಾಸ ಮಾಡೋದು ಹೆಬ್ಬಾವುಗಳು. ಒಳ್ಳೆ ಪೊಟ್ರೆಗಳು, ಮೆಲ್ಲಕ್ಕೆ ಪೊಟ್ರೆಗಳಿರ್ತವೆ, ಪೊದೆಗಳಿರ್ತವೆ, ಹೆಚ್ಚಾಗಿ ಅದಕ್ಕೆ ಸಂಬಂಧಪಟ್ಟ ಆಹಾರಗಳು ಸಿಗ್ತವೆ.
ಹ್ಞೂ ನಿಂತ್ಕೊ, ಹಿಡ್ಕೊಳ್ಳು.
ಇಲ್ಲಿ ಏನು ಸಿಗ್ಬೋದು ಅಂದರೆ ಹೆಗಣಗಳು ಸಿಗ್ಬೋದು, ತುಂಬ ಹೆಗಣ ಹೌದಾ?
ಹೆಗಣ ಸಿಗ್ತಾವ.
ದೇಹದ ಗಾತ್ರ ತಕ್ಕಂಗೆ ಹಾಂ,
ಅವು ಒಳ್ಳೊಳ್ಳೆ ದೊಡ್ಡ
ದೊಡ್ಡ ದೊಡ್ಡ ಸೈಜ್.
ಹೌದೌದು. ಈ ಮನೆ ಹತ್ರ ಆಲ್ಮೋಸ್ಟ್ ಇದಕ್ಕೆ ಆಹಾರ ಸಿಗದೆ ಹೆಗಣದ್ದು ಬಿಲ್ದೆಲ್ಲ ವಾಸ ಮಾಡುತ್ತೆ. ಹಾಗಾಗಿ ನಾನು ಹೇಳೋದಷ್ಟೇ, ಇದು ರಾಕ್ ಪೈಥಾನ್ ಅಂತ ಕರೀತಾರೆ, ಹೆಬ್ಬಾವು ಅಂತ ಕರೀತಾರೆ, ದಾಸರಾವ್ ಅಂತ ಕರೀತಾರೆ ಗೊತ್ತಿಲ್ಲದವರು. ಹೆಚ್ಚಾಗಿ ರಜಲ್ ವೈಪರ್ ಅಂತ ನಾನು ಅಂದ್ಕೊಂಡೆ, ಯಾಕಂದ್ರೆ ಈ ಸುತ್ತಮುತ್ತಲಲ್ಲಿ ಹೆಬ್ಬಾವು ಬರೋದು ಭಾಳ ರೇರು. ಯಾಕಂದ್ರೆ ಎಷ್ಟೋ ಜನ ಹೆಬ್ಬಾವು ಅಂತ ಕರೆದು ಹಿಂಗೆ ಕರೆದಿರ್ತಾರೆ, ಹಂಗಾಗಿ ಕುತೂಹಲ ಇತ್ತು.
ನಾವು ಫಸ್ಟ್ ಅದು ಭಾಳ ಪಾಯ್ಸನ್ ಇತ್ತು
ಹೌದು, ಹಾಂ, thank you. ನೋಡೋಣ, 6 ಅಡಿ ಉದ್ದ ಇದೆ, ಹೆಚ್ಚಾಗಿ ಮೋಟ್ರಲ್ಲಿ ಡ್ಯಾಮೇಜ್ ಆಗುತ್ತೆ. ನನ್ನ ಲೆಕ್ಕಾಚಾರ ಈ ಜಾಗದಲ್ಲಿ ಫುಡ್ ಸಿಗೋಂಥದ್ದು ಅವಕಾಶ ಅಂದ್ರೆ ಹೆಗಣವೇ.
ನೋಡಿ ನೋಡಿ ನೋಡಿ.
ಆ ದೇಹದ ಗಾತ್ರ ತಕ್ಕಂಗೆ ಕೆಲವೆಲ್ಲ ಮಿಸ್ಟೇಕ್ ಆಗಿ ಏನಾದ್ರು ಆಗಿರ್ತವೆ.
ಕೆಳಗಿಂದ ಹೋಗ್ತಿದೆ, ಕೆಳಗಿಂದ ಮತ್ತೆ ಹೋಗ್ತಿದೆ.
ಮೇಲ್ ಬರ್ತಾರೆ.
ಎಷ್ಟು ಚೆನ್ನಾಗಿ ಕಚ್ಕೊಂಡಿದೆ ಅಂದರೆ.
ಓ, very nice ಆಯ್ತಲ್ಲ, very huge.
Very nice, beautiful, so nice, so nice,
ಎಲ್ರಿ ಸಣ್ಣದಿದು ದೊಡ್ಡದಿದೆ.
very nice. ಎಷ್ಟು ಟೆಕ್ಸ್ಚರ್ ನೋಡಿ, ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್.
ರಕ್ತ ಹಾಕಿ ಸ್ಕಿನ್.
ಅಲ್ಲ
ಎಷ್ಟು ಚೆನ್ನಾಗಿದೆ ಅಂದರೆ.
ಅಲ್ಲ, ಅದು ನೋಡಿ ಹೆಂಗಿದೆ ಅದು.
ರಕ್ತ ಹಾಕು. ಇಲ್ಲ ರಕ್ತ.
ಅಲ್ಲ, ಅಷ್ಟು ಸಣ್ಣ ಜಾಗ ಒಳಗೆ ಅಷ್ಟು ದೊಡ್ಡ ಹಾವು ಹೋಗಿತ್ತಲ್ಲ.
ಡಿಫೆನ್ಸಿವ್ ನೋಡಿ, ವೆರಿ ನೈಸ್.
ಈ ಕಡೆ ಬಾ. ಓ,
ಹೆಬ್ಬಾವು ಹೆಬ್ಬಾವು ಹೆಬ್ಬಾವು. Very nice, very nice.
ಇನ್ನೇ ರೋಡ್ ದಾಟಿದ್ದ.
ಅಲ್ಲ, ಎಷ್ಟು ಕಿಲೋ ಇರ್ಬೋದು ಭಾರ ಅಂದಾಜು?
ಆ ಥರ ಕೆಲಸ ಆಗಲಿ, ಅಟ್ಯಾಕ್.
ಸಿಟ್ಟಲ್ಲಿದೆ ಅದಕ್ಕೆ ಫುಲ್ಲು.
ಕುತ್ಕೊಂತಲ್ಲ ಇಲ್ಲ, ಕುತ್ಕೊಂತ ಇಲ್ಲ.
ಬಾಯ್ ಆಗ್ತದೆ ಅದಕ್ಕೆ.
ಶಿವ ಶಿವ.
ಹಾಂ, ಇದೆ ಸರ್, ಒಂದು 6 ಅಡಿ ಇರ್ಬೋದು.
ಅಲ್ಲ, ಟಚ್ ಮಾಡಲ ಒಂದ್ಸತಿ?
ಮೊಬೈಲ್ ಇಸ್ತೀನಿ.
ಯಪ್ಪ, ವಿಚಿತ್ರವಾಗಿದೆ.
ಅವ್ರ ಮೊಬೈಲ್ ಕೇಳ್ತೀನಿ.
ಅಲ್ಲ, ಮಾಡ್ತೀಯ ಅಂತ ಹೇಳಿ.
ಕೊಲಾಜ್ ಮಾಡ್ಬೋದು ನೋಡಿ, ನಿಮ್ದು ಹಳೇದೊಂದು ಫೋಟೋ ಇದೆ.
ಹೌದು, ಯಾಕೆ ಇದನ್ನ ಅಳತೆ ಮಾಡ್ತೀನಿ ಅಂದ್ರೆ ಮತ್ತೆ ಅದು ಬೇರೆ ಬೇರೆ ಯಾರು ಬಂದ್ರೆ ಇದು ಅದು ಅಂತ ಗೊತ್ತಾಗತ್ತೆ.
ಹೌದೌದೌದೌದು.
ಹೌದಾ? ಒಂದೇ ಸತಿ ಇರುತ್ತೆ ಏನೋ ಗೊತ್ತಾಗಲ್ಲ.
ಬರೋದು ಇದನ್ನ ತಗೊಂಡೋಗಿ ಎಲ್ಲಿ ಬಿಡ್ತೀಯ?
ಚೆನ್ನಾಗಿಲ್ಲ.
Wow, so nice.
ಇಲ್ಲ.
ಅಲ್ಲ, ಸಂಜಾಗೊಳಗೆ ಅಷ್ಟು ದೊಡ್ಡ ಹಾವು ಹೋಗಿತ್ತಲ್ಲ.
ಹೆಂಗೆ ಮಾಡುತ್ತೆ?
ವಾವ್, ಡಿಫೆನ್ಸಿವ್ ನೋಡಿ, ವೆರಿ ನೈಸ್.
ಹಾಂ, ಮತ್ತೆ ಮತ್ತೆ ನೋಡಿದ್ರಾ?
ಬರತ್ ಬರತ್.
ಹಾಂ, ಅದೇ.
ಹೆಬ್ಬ ಹೆಬ್ಬ ಹೆಬ್ಬ.
ಹಬ್ಬವೇ ಅದು ಬಾರಿ ಎಲ್ಲ ದೂರ ಇರಲಿಲ್ಲ ಹೌದಾ?
ಇಲ್ಲೇ ರೋಡ್ ದಾಟಿದ್ದಾ?
ಹಾಂ ಹಾಂ, ಹೊರಗೆ ಹೊರಗೆ ದೂರ ಸ್ಪೀಡ್ ಯಾವ್ದು ಅಂದ್ರೆ ನೀನು ಹಾಕೊಂಡಿದ್ಯಾ? ಹಾಂ, ಹೊರಗೆ ಜೋರು ಹಿಡಿತಾರೆ ಈಗ ಮನೆಗ.
ತುದಿ ಇತ್ತಾ? ಅಲ್ಲಿ ಎಷ್ಟಿದೆ ಸರ್? ಎಷ್ಟು ಓದಿದೆ ಅದು?
ಆರು ಆರು 6.5 ಇದೆ ಸರ್.
ಹಾ, 6 ಓದಿದಾ? 6 ಇನ್ನು ಮುಂದಿದೆಯಲ್ಲ. 6 ಮುಕ್ಕಾಲ?
6.5, 6.75, ಆಲ್ಮೋಸ್ಟ್ 7, ಆಲ್ಮೋಸ್ಟ್ 7.
6 ಮುಕ್ಕಾಲ? ಏಳಿದ್ಯಾ?
ನೀವು ಬಾಡಿ ಸ್ಟ್ರೈಟ್ ಮಾಡಿದ್ರೆ ಪಕ್ಕ ಆಗತ್ತೆ, 100% 7.
ಏಳಿದ್ಯಾ?
ಓ, ದಪ್ಪ ನೋಡಿ.
ಕೆಳಗಿಂದ ಟೇಪ್ ಹಾಕಿ, ಟೇಪ್ ಕೆಳಗಿಂದ ಹಾಕಿ.
ಕೆಳಗಿಂದ.
ನೋಡಿ.
ಕ್ಲೀನಾಗಿ ನೋಡು. ಸೆಂಟ್ರಿಗೆ ಹಾಗೆ ಕ್ಲೀನ್ ಹಂಗಲ್ಲ, ಅಷ್ಟು ಬೇಡ, ಖುಷಿ ಫುಲ್ ಹಿಂದೆ ಹೇಳ್ಕೊ. ಬೇಡ.
ಹೆಂಗೆ ಮಾಡುತ್ತೆ?
ವಾವ್.